ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಇತ್ತೀಚಿನ ದಿನಗಳಲ್ಲಿ ವಿದ್ಯುತ್ ತಂತಿಯನ್ನ ತುಳಿದು ಸಾಕಷ್ಟು ಜನ ಜೀವ ಕಳ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ವಿದ್ಯುತ್ ಅವಘಡದಿಂದ ಸಾಕಷ್ಟು ಜನ ಸಾವನ್ನಪ್ತಾ ಇದ್ದಾರೆ. ಈ ಸುದ್ದಿಯ ಜೊತೆಗೆ ಮತ್ತೊಂದಿಷ್ಟು ಸುದ್ದಿಯನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್ ಅನ್ನ ನೋಡ್ಕೊಬರೋಣ. ಇನ್ನು ರಾಜ್ಯದಲ್ಲಿ ವರುಣಾರ್ಭಟಕ್ಕೆ ತತ್ತರಿಸಿದ ಜನ, ಭಾರಿ ಮಳೆ ಹಿನ್ನೆಲೆ ಆರು ಜಿಲ್ಲೆಗಳಲ್ಲಿ ಶಾಲೆಗಳಿಗೆ ರಜೆ, ಉಕ್ಕಿ ಹರಿದ ನದಿಗಳು, ಸಂಪರ್ಕ ಸೇತುವೆ ಮುಳುಗಡೆ. ಹಿಮಾಚಲ ಪ್ರದೇಶದಲ್ಲಿ ಭಾರೀ ಮೇಘಸ್ಫೋಟ, ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರು ಕೊಚ್ಚಿ ಹೋಗಿರುವ ಶಂಕೆ, ಇಬ್ಬರು ದುರ್ಮರಣ, ಎನ್ಡಿಆರ್ಎಫ್ನಿಂದ ಕಾರ್ಯಾಚರಣೆ. ಸಿಎಂ ಡಿಸಿಎಂ ಜೊತೆ ರೆಬಲ್ ಶಾಸಕರ ಚರ್ಚೆ, ಸಮಸ್ಯೆ ಏನೇ ಇದ್ರೂ ನನ್ನ ಬಳಿಯೇ ಹೇಳಿ, ಬಹಿರಂಗ ಹೇಳಿಕೆ ನೀಡದಂತೆ Siddu warning. ಹಾವೇರಿಯಲ್ಲಿ ಗುತ್ತಿಗೆದಾರನ ಕೊಲೆ ಪ್ರಕರಣ, ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಕ್ಕೆ ಖಾಕಿ ಫೈರಿಂಗ್, ಆರೋಪಿಗಳ ಕಾಲು ಸೀಳಿದ ಗುಂಡು, ಆಸ್ಪತ್ರೆಗೆ ದಾಖಲು. ವಿದ್ಯುತ್ ಅವಘಡ ತಪ್ಪಿಸಲು ಜಾಗೃತಿ ಕಾರ್ಯಕ್ರಮ, ಇಂಧನ ಇಲಾಖೆಯಿಂದ ವಿದ್ಯುತ್ ಸುರಕ್ಷತಾ ಸಪ್ತಾಹ ಸಮಾರಂಭದಲ್ಲಿ ಇಂಧನ ಇಲಾಖೆ ಅಧಿಕಾರಿಗಳು ಭಾಗಿ. ರಾಜ್ಯ ಇಂಧನ ಇಲಾಖೆ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನ ರಾಜಾಜಿನಗರದ Orion Mall ಆವರಣದಲ್ಲಿ ಸಮಾರಂಭ ನಡೀತಾ ಇದೆ. ವಿದ್ಯುತ್ ಅವಘಡ ತಪ್ಪಿಸುವ ಸಲುವಾಗಿ ಜನರಲ್ಲಿ ಜಾಗೃ ಜಾಗೃತಿ ಮೂಡಿಸುವಂತಹ ಸಂಬಂಧ ಸುರಕ್ಷಿತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಕಾರ್ಯಕ್ರಮದ ಅಂಗವಾಗಿ Orion Mall ನಿಂದ ರಾಜಾಜಿನಗರದ BESCOM ಕಚೇರಿವರೆಗೆ ಕಾಲ್ನಡಿಗೆ jatha ನಡೆಯಲಿದ್ದು, ಇನ್ನೂರೈವತ್ತಕ್ಕೂ ಹೆಚ್ಚು ಜನರು ಕೂಡ ಭಾಗಿಯಾಗಲಿದ್ದಾರೆ. ಇನ್ನು ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮದಲ್ಲಿ ಇಂಧನ ಇಲಾಖೆಯ ಅಧಿಕಾರಿಗಳು, ಅಶ್ವರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ರಾಮಚಂದ್ರ ಆರ್ ಆನವೇರಿ ಅವರು ಸೇರಿದಂತೆ ಅನೇಕ ಗಣ್ಯರು ಕೂಡ ಭಾಗಿಯಾಗಿದ್ದಾರೆ.
ರಾಜ್ಯ ಇಂಧನ ಇಲಾಖೆ ವತಿಯಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷಿತ ಸಪ್ತಾಹ ಕಾರ್ಯಕ್ರಮವನ್ನು ರಾಜಾಜಿನಗರದ Orion Mall ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥದ್ದನ್ನು ಕೂಡ ಗಮ ಅಲ್ಲಿ ಗಮನಿಸ್ತಾ ಇದ್ದೀರಾ. ಇಲ್ಲಿ ಬಹಳ ಮುಖ್ಯವಾಗಿ ವಿದ್ಯುತ್ ಅವಘಡದಿಂದ ಆಗ್ತಾ ಇರುವಂತಹ ಅನಾಹುತಗಳನ್ನು ಹೇಗೆ ತಪ್ಪಿಸಬೇಕು, ಅದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮ. ಹಾಗಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಸಂಬಂಧ ಸುರಕ್ಷಿತ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಕಾರ್ಯಕ್ರಮದ ಅಂಗವಾಗಿ Orion ಮಾಲ್ನಿಂದ ರಾಜಾಜಿನಗರದ BESCOM ಕಚೇರಿವರೆಗೂ ಕೂಡ ಕಾಲ್ನಡಿಗೆ ಜಾಥಾ ಕೂಡ ನಡೆಯುತ್ತೆ. ಇನ್ನೂರೈವತ್ತಕ್ಕಿಂತ ಹೆಚ್ಚು ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಸಾಕಷ್ಟು ಗಣ್ಯಾತಿ ಗಣ್ಯರು ಕೂಡ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಇಲ್ಲಿ ವಿದ್ಯುತ್ ಸುರಕ್ಷತಾ ಸಪ್ತಾಹ ಅಂಗವಾಗಿ ಜಾಥಾ ಕೂಡ ಆ ಒಂದು ಆಯೋಜನೆ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಇಂಧನ ಇಲಾಖೆಯ ಅಧಿಕಾರಿಗಳು ಕೂಡ ಈಗಾಗಲೇ ಭಾಗಿಯಾಗಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ವಿದ್ಯುತ್ನ ಒಂದು ಅನಾಹುತಗಳನ್ನು ಹೇಗೆ ತಪ್ಪಿಸಬೇಕು ಮತ್ತು ಅದ್ರ ಬಗ್ಗೆ ಒಂದು ಸುರಕ್ಷತೆ ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಬಹಳ ಅತ್ಯವಶ್ಯಕವಾಗಿದೆ. ಯಾಕಂದರೆ ಸಾಕಷ್ಟು ಜನ ವಿದ್ಯುತ್ ಅವಘಡದಿಂದ ಜೀವ ಕಳ್ಕೊಂಡ್ಬಿಟ್ಟಿದ್ದಾರೆ, ಅನೇಕ ವರ್ಷದಿಂದ ಜೀವ ಕಳ್ಕೊಂಡಿದ್ದಾರೆ. ವಿದ್ಯುತ್ ತಂತಿ ತುಂಡಾಗಿ ಬಿದ್ದಂಥ ಸಂದರ್ಭದಲ್ಲಿ ಅದನ್ನು ತುಳಿದು ಸಾಕಷ್ಟು ಜನ ಜೀವ ಕಳ್ಕೊಂಡಿದ್ದಾರೆ. ಮತ್ತು ಬೇರೆ ಬೇರೆ ವಿದ್ಯುತ್ ಸಂಬಂಧಿತ ಅವಘಡಗಳಿಂದ ಜೀವ ಕಳ್ಕೊಂಡಿದ್ದಾರೆ. ಹಾಗಾಗಿ ಇನ್ಮುಂದೆ ಹಾಗೆ ಆಗಬಾರ್ದು ಅಂತ ಇಂಧನ ಇಲಾಖೆ ಒಂದು ಅರಿವು ಮೂಡಿಸುವಂಥ ಒಂದು ಕೆಲಸಕ್ಕೆ ಮುಂದಾಗ್ತಾ ಇದೆ. ಅದ್ರ ಜೊತೆಗೆ ಒಂದು ಜಾಗೃತಿ ಮೂಡಿಸಬೇಕು ಜನರಲ್ಲಿ. ಯಾಕಂದರೆ ಸಾಕಷ್ಟು ಜನರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅಲ್ಲೊಂದು ರೋಡಲ್ಲಿ ಹೋಗ್ತಾ ಇರ್ತಾರೆ, ವಿದ್ಯುತ್ ತಂತಿ ತುಳಿದ್ರೆ ಅದರಲ್ಲಿ ಕರೆಂಟ್ ಪಾಸ್ ಆಗ್ತಾ ಇರುತ್ತಾ ಇಲ್ವಾ ಗೊತ್ತಾಗಲ್ಲ, ಒಟ್ರಾಸಿ ತುಳಿದು ಬಿಡ್ತಾರೆ. ಹಾಗಾಗಿ ಇಂತಹ ಒಂದು ಕಾರ್ಯಕ್ರಮ ಮಾಡೋದ್ರಿಂದ, ಇಂತಹ ಮೌಲ್ಯಯುತವಾದಂಥ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಜನರಲ್ಲಿ ಅರಿವು ಮೂಡುವಂತಹ ಕೆಲಸ ಆಗ್ತದೆ ಮತ್ತು ಸಾಕಷ್ಟು ಇದರಲ್ಲಿ ಜಾಗೃತಿ ಕೂಡ ಮೂಡುತ್ತೆ ಅನ್ನುವಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ.
ಎಲೆಕ್ಟ್ರಿಕಲ್ ಎನರ್ಜಿ ಕನ್ಸಂಪ್ಷನ್ ಆದವಾಗ ಬೇರೆ ಬೇರೆ ಥರದ್ದು ಎನರ್ಜೀಸ್ ಅನ್ನು ನಾವು ಜನರೇಟ್ ಮಾಡಿ, ವಿಂಡ್, ಸೋಲಾರ್, ಥರ್ಮಲ್ ಮತ್ತು ಬೇರೆ ಏನೇನಿದೆ ಅದನ್ನು ನಾವು ಜನರೇಟ್ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇನ್ಸ್ಟಾಲೇಷನ್ಸು, ಕನ್ಸಂಪ್ಷನ್ ಸೆಂಟರ್ಸು ಅದೆಲ್ಲ ಕೂಡ ಜಾಸ್ತಿ ಆಗ್ತದೆ. ಆದರೆ ಅದಕ್ಕೆ ತಕ್ಕಂತೆ ಇಲ್ಲಿ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಆಗಲಿ ಅಥವಾ ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ ಆಗಲಿ, ಅದರ ಸಂಬಂಧಪಟ್ಟಂತೆ ಇರ್ತಕ್ಕಂಥ ರಿಸ್ಕ್ಸು, ಅಲ್ಲಿ ಇರ್ತಕ್ಕಂಥದ್ದು ಒಂದು ಆ, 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 ಏನೋ ಡೇಂಜರ್ಸ್ ಇದೆ, ಅದನ್ನು ಒಂದು ಆ, ಅದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿರುತ್ತದೆ. ಸೊ ಈ ಸಂದರ್ಭದಲ್ಲಿ ನಾನು ತಮಗೆಲ್ರಿಗೂ ಒಳ್ಳೆಯದು ಹಾರೈಸ್ತೇನೆ. ಈ ಕಾರ್ಯಕ್ರಮ ನಡೆದಿರ್ತಕ್ಕಂಥದ್ದು ಅದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟ್ರೇಟ್ ಮೂಲಕ. ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟ್ರೇಟ್ ಒಂದು ಆ, ರಾಜ್ಯಾದ್ಯಂತ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಭಾರ ಕರ್ನಾಟಕ ಸರ್ಕಾರ ಅದನ್ನು ಕ್ರಿಯೇಟ್ ಮಾಡಿದ್ದೆ.
ಆ, ಭಾರತ ಕರ್ನಾಟಕ ಸರ್ಕಾರ ಸೃಷ್ಟಿಸಿದ ಈ ಸಂಸ್ಥೆ ಮೂಲಕ ನಾವು ಜನರಲ್ಲಿ ಎಲೆಕ್ಟ್ರಿಕಲ್ ಸೇಫ್ಟಿ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಯಾವಾಗಲೂ ನಾವು ಕೆಲಸ ಮಾಡ್ತೀವಿ. ಆ, ಇಡೀ ವರ್ಷ ಮಾಡ್ತಕ್ಕಂಥ ಕೆಲಸ ಇದ್ದರೂ ಕೂಡ ಈ ವರ್ಷ ಈ ಆ, ಇದೊಂದು ದಿನ, this particular day ನಾವು ಆಚರಣೆ ಏನಕ್ಕೆ ಮಾಡ್ತೀವಿ ಅಂದರೆ, ಇದರ ಬಗ್ಗೆ ಒಂದು ಸಾರ್ವಜನಿಕರಲ್ಲಿ, ಜನರಲ್ ಪಬ್ಲಿಕ್ನಲ್ಲಿ ಒಂದು ಅವೇರ್ನೆಸ್ ಇರಲಿ ಅಂತ ಹೇಳಿ ಉದ್ದೇಶದಿಂದ ಅದನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಈ ಆ, ವಿಷಯದಲ್ಲಿ ಆ, ತಮ್ಗೆಲ್ರಿಗೂ ಒಳ್ಳೇದಾಗಲಿ. ಎಲೆಕ್ಟ್ರಿಕಲ್ ಸೇಫ್ಟಿ ಬಗ್ಗೆ ಬಹಳ ಬಹಳ ಇಂಪಾರ್ಟೆಂಟು. ಹ್ಯೂಮನ್ ಲೈಫ್ಸ್ ಒಂದು ವಿಷಯ ಇದೆ, ಸಿಸ್ಟಮ್ ರಿಲಯಬಿಲಿಟಿ ಇನ್ನೊಂದು ವಿಷಯ ಇದೆ, ಆದರೆ ಅದಕ್ಕಿಂತ ಜಾಸ್ತಿ ಇಕಾನಮಿಕ್ ಬರ್ಡನ್ ಕೂಡ ಇದೆ. ಸೊ ಅದಕ್ಕೋಸ್ಕರ ಈ ಎಲೆಕ್ಟ್ರಿಕಲ್ ಸೇಫ್ಟಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ. ಸಾರ್ವಜನಿಕರಲ್ಲಿ ಇದರ ಬಗ್ಗೆ ಮಾಹಿತಿ ಮೂಡಿಸ್ತಕ್ಕಂಥ ಕೂಡ ನಮ್ಮೆಲ್ಲರ ಜವಾಬ್ದಾರಿ. ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಒಳ್ಳೆಯವನ್ನು ಹಾರೈಸ್ತೇನೆ. Thank you.
ವಿದ್ಯುತ್ ಬಳಕೆ ಮತ್ತು ವಿದ್ಯುತ್ ಸ್ಥಾವರಗಳ ಸಂಖ್ಯೆ ಹೆಚ್ಚಳಕ್ಕೆ ತಕ್ಕಂತೆ ವಿದ್ಯುತ್ ಸುರಕ್ಷತೆಗೆ ಒತ್ತು ನೀಡುವ ಬಗ್ಗೆ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ ಗೌರವಗುಪ್ತ ಸಾಹೇಬರು ನಮಗೆಲ್ಲರಿಗೂ ಕಿವಿ ಮಾತು ಹೇಳಿದ್ದಾರೆ. ತುಂಬ ಧನ್ಯವಾದಗಳು ಸರ್. ಈಗ ಮತ್ತೊಬ್ಬ ಅತಿಥಿ ಗಣ್ಯರು, ಗೌರವಾನ್ವಿತರು, ಕೆ ಪಿ ಟಿ ಸಿ ಎಲ್ನ ವ್ಯವಸ್ಥಾಪಕ ನಿರ್ದೇಶಕರಂತ ಸನ್ಮಾನ್ಯ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಸಾಹೇಬರವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೋಬೇಕಾಗಿ ಕೇಳಿಕೊಳ್ಳುತ್ತೇನೆ.
Thank you. ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಗಣ್ಯರೇ, ಇಲ್ಲಿ ಬಂದಿರುವ ನಮ್ಮ ಎಲ್ಲ ಎಲೆಕ್ಟ್ರಿಕ್ ಇನ್ಸ್ಪೆಕ್ಟ್ರೇಟ್, ನಮ್ಮ ಆಫೀಸರ್ಸ್, ಎಂಪ್ಲಾಯೀಸ್, ಪತ್ರಿಕಾ ಮಾಧ್ಯಮ ಮಿತ್ರವರು, ನಾವು ಎಲೆಕ್ಟ್ರಿಕಲ್ ಸೇಫ್ಟಿ ಪ್ರೋಗ್ರಾಮ್, ನಾವು ನ್ಯಾಷನಲ್ ಎಲೆಕ್ಟ್ರಿಕ್ ಸೇಫ್ಟಿ ಪ್ರೋಗ್ರಾಮ್ ನಾವು ಏನು ಮಾಡ್ತಾ ಇದ್ದೇವೆ ಭಾಳ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ನಾವು ಆ, ಆ, ಮುಂಚೆ ಎಸ್ಕಾಮ್ನಲ್ಲಿ ಕೆಲಸ ಮಾಡ್ತಾ ಇರುವಾಗ ಅಥವಾ ಈಗ ಕೆ ಪಿ ಟಿ ಕೆಲಸ ಮಾಡ್ತಾ ಇರುವಾಗ ನಾವು ನೋಡ್ತೇನೆ, fatal accidents concerning employees, fatal accident concerning public, loss of life, ಇದು ಎಲ್ಲ ಆ, ನಮ್ಮ ನಮಗೆ ಸ್ಟಾಟಿಸ್ಟಿ ಸ್ಟಾಟಿಸ್ಟಿಕ್ಸ್ ಬರ್ತದೆ ಮತ್ತು ನಾವು ಅಂಕಿಅಂಶಗಳು ನಾವು ಕೆ ಇ ಆರ್ ಸಿಗೆ ಕಳಿಸ್ತೇವೆ ಮತ್ತು ಅದು ಎಲ್ಲ ಆ, ನೋಡ್ತೇವೆ. And these numbers have to come down steadily over a period of time. ನಾವು ಇದು ಏನು ಈಗ ಸೇರಿದ್ದೇವೆ ಇದು ಕಾರ್ಯಕ್ರಮ ಮಾಡಲಿಕ್ಕೆ, ಇದು ನಾವು ಆ, ಜನ ಮಧ್ಯೆಯಲ್ಲಿ ತಗೊಂಡು ಹೋಗಬೇಕು. ಅದರ ಅರ್ಥ ಅಪಾರ್ಟ್ಮೆಂಟ್ಸ್, ನಮ್ಮ ಬೇರೆ ಬೇರೆ ಅಸೋಸಿಯೇಷನ್ಸ್ ಕಡೆ, ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ಸ್ ಮತ್ತು ಅದರಿಂದ ಹೆಚ್ಚಿಗೆ ನಮ್ಮ ಸ್ಲಮ್ ಏರಿಯಾಸ್ ಅಥವಾ ಬೇರೆ ಕಾಲೋನೀಸ್ನಲ್ಲಿ ಇದು ಇದು ಕಾರ್ಯಕ್ರಮ ಆ, ಆ, ಇದು ತಗೊಂಡು ಹೋಗಬೇಕು. ಯಾಕೆಂದರೆ ಹೆಚ್ಚಿಗೆ ಆಕ್ಸಿಡೆಂಟ್ಸ್ ನಮ್ಮ ಅಲ್ಲಿ ಆಗೋದು ಎಲ್ಲಿ ನಮ್ಮ electrical safety follow following and all that is poor.
Two, three things are important I like to tell. One is ನಮ್ಮ ಟ್ರಾನ್ಸ್ಮಿಷನ್ ಲೈನ್ಸ್. ಈಗ ಟ್ರಾನ್ಸ್ಮಿಷನ್ ಲೈನ್ಸ್ ಕೆಳಗಡೆ, because of the pressure on the land, so many violations will be there and are happening. In fact, ನಾವು ಎ ಸಿ ಎಸ್ ಸರ್ಗೆ ಮಾತಾಡ್ತಾ ಇದ್ದೇನೆ, we should take up some kind of a protection camp campaign for the transmission lines, for the land below the transmission lines. ಒಂದು ಏನು ಮಾಡ್ಬೋದು ನಾವು, ಡ್ವಾರ್ಫ್ ಟ್ರೀಸ್, ಡ್ವಾ ಡ್ವಾರ್ಫ್ ಪ್ಲಾಂಟೇಶನ್ ಹಾಕ್ಬಿಟ್ಟು, which actually is in conformity with electrical inspectorate safety norms also. ಆ ಥರ ಮಾಡಿಕೊಂಡು ಒಂದು ಚೆನ್ನಾಗಿ ಗ್ರೀನ್ ಸ್ಪೇಸ್ ಕ್ರಿಯೇಟ್ ಮಾಡಬೇಕು. This will give you uh, free oxygen as well as it will give, it will protect the place also, land also, will avoid accidents. Second, ನಮ್ಮ ಏನು ಕ್ರೈಟೀರಿಯಾಸ್ ಇದೆ, ಈಗ ಭಾಳಷ್ಟು ಬದಲಾವಣೆ ಆಗ್ತಾ ಇದೆ ನಮ್ಮ ಟವರ್ ಹೈಟ್ನಲ್ಲಿ ಇದು ಎಲ್ಲ. So we are going for narrow base towers and all that, but still we have to protect the land. So ಅದರ ಬಗ್ಗೆ we have to find innovative ways of protecting the land. ಬೆಸ್ಕಾಮ್ನಲ್ಲಿ ನಾವು ನೋಡಿದ್ದೇವೆ, ಈಗಲೂ ಕೂಡ ನಾವು ನೋಡ್ತೇವೆ, ಭಾಳಷ್ಟು ನಮ್ಮ ಎಂಪ್ಲಾಯೀಸ್ ಅವರು ಪ್ರಾಣ ಕಳ್ಕೊಡ್ತಾರೆ, ಯಾಕೆಂದರೆ they will not follow the safety norms and many time many times they become careless, ಯಾಕೆಂದರೆ ಸೇಮ್ ಕೆಲಸ ಅವರು ಪ್ರತಿ ದಿವಸ ಮಾಡ್ತಾ ಹೋಗ್ತಾರೆ. So they think that, okay, say we may not get this protective gear, we should not use that. But ಪ್ರತಿ ದಿವಸ ಅವರು ಕೆಲಸ ಮಾಡಿ ಅದು ಆಫೀಸ್ ಹೋದ್ಮೇಲೆ ಒಂದು ಪ್ರಾಕ್ಟೀಸ್ ಇತ್ತು, ಇದು ಈಗಲೂ ಕೂಡ ಬಹುಶಃ ಇರ್ಬೋದು, that they used to take a oath for safety and after that go to the field. This is a very common practice in industries. Yeah, you go to any industry, they will have a safety drive every day, a safety oath, which happens in the K P C L also and a lot of other industries, because it's extremely important. A small mistake or error, ಅಲ್ಲಿಂದ ಅದು ಬಹಳಷ್ಟು ಪ್ರಾಣ ಹೋಗ್ಬೋದು, ಆ ಥರ ಇದೆ. So because of that, it's very important that we should start and we should immediately take up a campaign to reduce our uh, deaths or fatal accidents in the organization to zero. We should try to bring it to zero. Uh, both K P T C L and ESCOMs, uh, we have to work in that direction. ಜೊತೆಗೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟ್ರೇಟ್ ಅವರು, apart from regulation, uh, they also have a big uh, mandate of creating awareness about electrical safety. And I feel that uh, we should uh, take this campaign, probably involve the deputy commissioners and uh, the revenue department and the development department in this entire exercise in the district, and take it as a campaign amongst uh, public. ಇದು ಸಾರ್ಥಕವಾಗಿ ಯಾವಾಗ ಆಗುತ್ತೆ, ಯಾವಾಗ ನಾವು ಅದು ಫ್ಯಾಟಲಿಟೀಸ್ ಮತ್ತು ಈ ಥರ ಆಕ್ಸಿಡೆಂಟ್ಸ್ ನಾವು ಕಡಿಮೆ ಮಾಡ್ತಾ ಹೋಗ್ತೇವೆ. ಯಾಕೆಂದರೆ ನಮ್ಮ ನೆಟ್ವರ್ಕ್ ಹೆಚ್ಚಿಗೆ ಆಗ್ತಾ ಇದೆ. We will in fact double our network in the next four five years, but accidents immediately ಕಡಿಮೆ ಆಗ್ತಾ ಹೋಗಬೇಕು. It should become fifty percent, then slowly twenty five percent, should reduce to minimum. So ಇದು ನಮ್ಮ ಧ್ಯೇಯ ಇರಬೇಕು. ಇಲ್ಲಿ ಕರೀಲಿಕ್ಕೆ ಮತ್ತು ಮಾತಾಡಲಿಕ್ಕೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಮತ್ತು ಎಲ್ಲಕ್ಕೆ ಧನ್ಯವಾದಗಳು ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ. Thank you.
ಸನ್ಮಾನ್ಯ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಸಾಹೇಬ್ರವರು ಈ ವಿದ್ಯುತ್ ಕ್ಷೇತ್ರದಲ್ಲಿ ಅಪಾರ ಅನುಭವವುಳ್ಳವರು. ಮುಂಚೆ BESCOM ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದರು, ಈಗ K P T C L ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಾರೆ. ಅವರ ಅನುಭವ ಮಾತುಗಳನ್ನು ನಮ್ಮ ಮುಂದೆ ಹೇಳಿದ್ದಾರೆ. ಟ್ರಾನ್ಸ್ಮಿಷನ್ ಲೈನ್ ಪ್ರೊಡಕ್ಷನ್ ಬಗ್ಗೆ, ಡಾರ್ಫ್ ಪ್ಲಾಂಟೇಶನಿಂದ ಆಗುವ ಲಾಭಗಳ ಬಗ್ಗೆ, ಎನ್ ಬಿ ಟಿ ಸ್ಥಾವರಗಳನ್ನು ಹೆಚ್ಚು ಉಪಯೋಗಿಸೋದ್ರ ಬಗ್ಗೆ ಮತ್ತು ವಿದ್ಯುತ್ ಅಪಘಾತಗಳನ್ನು ಜನಜಾಗೃತಿ ಮೂಡಿಸುವ ಮೂಲಕ ಕಡಿಮೆ ಮಾಡುವ ಬಗ್ಗೆ ಅವರು ಒತ್ತು ಕೊಟ್ಟು ಹೇಳಿದ್ದಾರೆ. ಅವರ ಅನಿಸಿಕೆಗಳಿಗೆ ಧನ್ಯವಾದಗಳು ಸರ್, ತಮ್ಮ ಎರಡು ಮಾತನಾಡೋದಕ್ಕೆ. ಈಗ ಮತ್ತೊಬ್ಬ ಗಣ್ಯರು, ಗೌರವ ಅತಿಥಿಗಳಾದಂಥ BESCOMನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸನ್ಮಾನ್ಯ Shri doctor Shivashankar N I A S ಸಾಹೇಬ್ರವರು ತಮ್ಮ ಎರಡು ಮಾತುಗಳಾಡಬೇಕಾಗಿ ಕೋರ್ಕೊಳ್ತೇನೆ.
Thank you. ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ನಮ್ಮ ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂತಹ ಸನ್ಮಾನ್ಯ ಶ್ರೀ ಗೌರವ್ ಗುಪ್ತಾ ಸಾಹೇಬ್ರೆ ಹಾಗೂ K P T C L M D ಹಾಗೂ ಹಿರಿಯ ಅಧಿಕಾರಿಗಳಾದಂತಹ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಸಾಹೇಬ್ರೆ ಹಾಗೂ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ನ ಚೀಫ್ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಆದಂತಹ ಶ್ರೀ ಅಪ್ಪಚ್ಚೂರವರೇ, ರಮೇಶ್ ಅವರೇ, ವೆಂಕಟೇಶ್ ಅವರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ಅಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ ಹಾಗೂ ಸಾರ್ವಜನಿಕರೇ, ಈ ದಿನ ನಾವು ಒಂದು ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಸಪ್ತಾಹ ಕಾರ್ಯಕ್ರಮವನ್ನು ಅದಕ್ಕೆ ಚಾಲನೆಯನ್ನು ಕೊಡಲಾಗ್ತಾ ಇದೆ. ಪ್ರತಿ ವರ್ಷ ಜೂನ್ ಮಾಹೆಯಲ್ಲಿ ಕಳೆದ ವಾರ ಕೊನೆಯ ವಾರದಲ್ಲಿ ಈ ಒಂದು ಸಪ್ತಾಹವನ್ನು ಆಚರಣೆ ಮಾಡಲಾಗ್ತದೆ. ಉದ್ದೇಶ ಈಗಾಗಲೇ ಪಂಕಜ್ ಸರ್ ಹೇಳಿದ್ರು, ಇದು ಒಂದು ದಿನ ಅಲ್ಲ, ಮತ್ತು ಎಸ್ ಎಸ್ ಸರ್ ಕೂಡ ಹೇಳಿದ್ರು, ವರ್ಷದ ಪ್ರತಿ ದಿನವೂ ನಾವು ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಗಮನವನ್ನು ಹರಿಸಬೇಕು. ಆದರೆ ಈ ಒಂದು ಸಾಂಕೇತಿಕವಾಗಿ ಸಪ್ತಾಹವನ್ನು ಮಾಡಿ ಜನರಲ್ಲಿ ಅರಿವು ಮೂಡಿಸುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮತ್ತು ಜಾಥಾವನ್ನು ಈ ದಿನ ಹಮ್ಮಿಕೊಳ್ಳಲಾಗಿದೆ. ವಿದ್ಯುತ್ ಸುರಕ್ಷತೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಇಗ್ನೋರೆನ್ಸ್ನಿಂದ, ಅವರು ಅದನ್ನು ನೆಗ್ಲಿಜೆನ್ಸ್ನಿಂದ ಬಹಳಷ್ಟು ಜನ ಅಪಘಾತಕ್ಕೀಡಾಗ್ತಾರೆ, ಫ್ಯಾಟಲ್ ಆಕ್ಸಿಡೆಂಟ್ಸ್ ಆಗ್ತದೆ. ಇತ್ತೀಚೆಗೆ ನಾವು ಬೆಳಿಗ್ಗೆ ಎದ್ದು ಪೇಪರ್ ನೋಡಿದಾಗ ಯಾವ್ದಾದ್ರು ಆಕ್ಸಿಡೆಂಟ್ ಇರಬಾರ್ದು, ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ ಅನ್ನೋ ಆ್ಯಂಗಲಲ್ಲಿ ನಾವು ನೋಡಲಿಕ್ಕೆ ಹೋಗ್ತೇವೆ. ಫಾರ್ ಎಕ್ಸಾಂಪಲ್, ಇತ್ತೀಚೆ ಲಾಸ್ಟ್ ವೀಕ್ನಲ್ಲಿ ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಮಕ್ಷಮದಲ್ಲಿ ಒಂದು ಬಹಳ ಬೃಹತ್ ಕಾರ್ಯಕ್ರಮವನ್ನು ನಮ್ಮ K P T C L employees union ಅವರು ಏರ್ಪಾಡು ಮಾಡಿದ್ರು. ಆವತ್ತು ಒಂದು ಅಂಕಿಅಂಶವನ್ನು ಪ್ರದರ್ಶನ ಮಾಡಿದ್ರು. ಕಳೆದ ವರ್ಷಗಳಲ್ಲಿ ಸುಮಾರು ಇಲಾಖೆಯಲ್ಲಿ ಅಥವಾ ಇಲಾಖೆಗೆ ಹೊಂದಿಕೊಂಡಂತೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಗೆ ಸಂಬಂಧಪಟ್ಟಂತೆ ಒಂದು ಅಂಕಿಅಂಶವನ್ನು ಅವರು ಅಲ್ಲಿ ಪ್ರಸ್ತುತಪಡಿಸಿದ್ರು. That was really alarming. ಅಂದ್ರೆ numbers were high last ten years ಅಲ್ಲಿ ಎಷ್ಟು ಫ್ಯಾಟಲ್ ಮತ್ತೆ ನಾನ್ ಫ್ಯಾಟಲ್ ಆಕ್ಸಿಡೆಂಟ್ಸ್ ಆಗಿತ್ತು ಅನ್ನುವಂಥದ್ದು. ಇದರಲ್ಲಿ ಬಹಳಷ್ಟು ಆಕ್ಸಿಡೆಂಟ್ಸು ನಮ್ಮ ಎಸ್ಕಾಂ ಸಿಬ್ಬಂದಿಗಳಿಗೆ ಆಗ್ತದೆ. ನಮ್ಮಲ್ಲಿ ಏನು ಫಾಲ್ಟ್ನ ಸರಿಪಡಿಸಲಿಕ್ಕೆ ಹೋಗ್ತಾರೆ, ಅವರು ಸೇಫ್ಟಿ ಪ್ರಿಕಾಷನ್ಸ್ ತೆಗೆದುಕೊಳ್ಳದೆ ಅಥವಾ ಇಗ್ನೋರೆನ್ಸ್ ಇಂದ ಅಥವಾ ಓವರ್ ಕಾನ್ಫಿಡೆನ್ಸ್ ಇಂದ ಹೋದಾಗ ಆಗಂಥದ್ದು ಆಕ್ಸಿಡೆಂಟ್ಸು ತುಂಬಾ ಇದೆ. ನಮ್ಮ ಎಸ್ಕಾಂನಲ್ಲಿ ಕೆಲಸ ಮಾಡ್ತಕ್ಕಂತಹ ಸಿಬ್ಬಂದಿಗಳದೇ ಬಹಳಷ್ಟು ಜನ ಪ್ರಾಣ ಹೋಗಿದೆ ಅಥವಾ ಅವರು ಬೇರೆ ಕೈ ಕಾಲನ್ನು ಕಳ್ಕೊಂಡಿರುವಂಥದ್ದು ಸಾಕಷ್ಟು.
ಬೆಂಗಳೂರಿನ ರಾಜಾಜಿನಗರದ Orion Mall ಆವರಣದಲ್ಲಿ ಇಂಧನ ಇಲಾಖೆ ಆಯೋಜನೆ ಮಾಡಿರುವಂತಹ ವಿದ್ಯುತ್ ಸುರಕ್ಷಿತ ಸಪ್ತಾಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸಾಕಷ್ಟು ಜನ ಗಣ್ಯಾತಿ ಗಣ್ಯರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ವಿದ್ಯುತ್ ಒಂದು ಸುರಕ್ಷತೆ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಅಲ್ಲಿ ಸಾಕ್ಷಿಯಾಗಿದ್ದಾರೆ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
ವರುಣಾರ್ಭಟ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವರುಣ ಅಬ್ಬರಿಸಿ ಬೊಬ್ಬರಿತಾ ಇದ್ದಾನೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ರಣಮಳೆಗೆ ಜನರು ಈಗ ತತ್ತರಿಸಿ ಹೋಗಿದ್ದಾರೆ. ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಇನ್ನು ಆರಿದ್ರ ಮಳೆಯ ಆರ್ಭಟಕ್ಕೆ ಈಗ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಸಾಕಷ್ಟು ನದಿಗಳು ಉಕ್ಕಿ ಹರಿತಾ ಇದ್ದಾವೆ, ಸಂಪರ್ಕ ಸೇತುವೆಗಳು ಈಗ ಮುಳುಗಡೆಯಾಗಿದ್ದಾವೆ, ರಸ್ತೆ ಸಂಪರ್ಕ ಕಟ್ಟಾಗಿದ್ದಾವೆ. ಅದರಲ್ಲೂ ಬಹಳ ಮುಖ್ಯವಾಗಿ ಕೊಡಗು, ಚಿಕ್ಕಮಗಳೂರು, ಹಾಸನ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಈಗ ಸಾಕಷ್ಟು ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ. ಅದರಲ್ಲಿ ಉತ್ತರ ಕರ್ನಾಟಕದಲ್ಲೂ ಭಾರಿ ಮಳೆಗೆ ಅವಾಂತರ ಈಗ ಸೃಷ್ಟಿಯಾಗ್ತಾ ಇದೆ. ಮಳೆಗೆ ಬೆಳಗಾವಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದ್ದಾವೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಅನೇಕ ಹಳ್ಳ ಕೊಳ್ಳಗಳು ಈಗ ಅಪಾಯದ ಮಟ್ಟ ಮೀರಿ ಉಕ್ಕಿ ಹರಿತಾ ಇದ್ದಾವೆ. ನೋಡಿ, ಸೇತುವೆ ಮಟ್ಟಕ್ಕೆ ನೀರು ಬಂದಿದೆ. ವಾಹನ ಸವಾರರಿಗೂ ಸಮ ಸಮಸ್ಯೆ, ಜೊತೆಗೆ ಅಲ್ಲಿ ಜ ಜನರಿಗೂ ಸಮಸ್ಯೆ, ಜಾನುವಾರುಗಳಿಗೂ ಸಮಸ್ಯೆ. ಸಾಕಷ್ಟು ನದಿಗಳು ಉಕ್ಕಿ ಹರಿತಾ ಇದ್ದಾವೆ, ಸಂಪರ್ಕ ಸೇತುವೆ ಮುಳುಗಡೆಯಾಗಿದೆ. ಯಾಕಂದರೆ ಈಗ ಶುರುವಾಗಿರುವಂಥದ್ದು ಆರಿದ್ರ ಮಳೆ. ಈ ಆರಿದ್ರ ಮಳೆ ಸಾಕಷ್ಟು ಮಳೆ ಬರ್ತಾ ಹೋಗುತ್ತೆ. ಮತ್ತೊಂದು ಕಡೆ ಈಗ ಸಮುದ್ರ ತೀರ ಪ್ರದೇಶ, ಈಗ ಉಡುಪಿ, ಉತ್ತರ ಕನ್ನಡ ಜೊತೆಗೆ ದಕ್ಷಿಣ ಕನ್ನಡ ಭಾಗದಲ್ಲಿ ಬಿರುಗಾಳಿ ಸಹಿತ ಮಳೆ ಕೂಡ ಬರ್ತಾ ಇದೆ. ಮತ್ತು ಬೆಳಗ್ಗೆಯಿಂದ ಸಂಜೆ ತನಕ ಮಳೆ ಬರ್ತಾನೆ ಇರುತ್ತೆ. ಮಳೆ ನಾನ್ ಸ್ಟಾಪ್ ಮಳೆ ಬರ್ತಾ ಇದೆ. ಯಾಕಂದರೆ ಆ ಕಡೆ ಒಂದು ಕಡೆ ಮಳೆ, ಗಾಳಿ ಎಲ್ಲವೂ ಕೂಡ ಬರ್ತಾ ಇರೋದ್ರಿಂದ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿ ಹೋಗಿದೆ. ಇನ್ನು ಭಾರೀ ಮಳೆ ಆಗಿರುವ ಹಿನ್ನೆಲೆಯಲ್ಲಿ ಆರು ಜಿಲ್ಲೆಗಳಲ್ಲಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಕೊಡಗು ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ಇನ್ನು ಉತ್ತರ ಕನ್ನಡದ ಎರಡು ತಾಲೂಕುಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ, ಮಳೆ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಎರಡು ತಾಲೂಕುಗಳಲ್ಲಿ ಅಂಗನವಾಡಿ ಜೊತೆಗೆ ಶಾಲೆಗಳಿಗೆ ಈಗ ರಜೆ ಘೋಷಣೆ ಮಾಡಿದ್ದಾರೆ. ಉತ್ತರ ಕನ್ನಡ ಮತ್ತೆ ಕೊಡಗು ಈ ಭಾಗದಲ್ಲಿ ಮಕ್ಕಳಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ನಿರಂತರವಾಗಿ ಮಳೆ ಬರ್ತಾ ಇದೆ. ನಿರಂತರವಾಗಿ ಮಳೆ ಬಂದು ರಸ್ತೆ ಸಂಪರ್ಕ ಇಲ್ಲ, ಮತ್ತೊಂದು ಕಡೆ ಊರಿಗೂರೇ ಜಲಾವೃತವಾಗಿದ್ದಾವೆ. ಹೇಗೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಮಕ್ಕಳಿಗೆ? ಹಾಗಾಗಿ ಕೊಡಗು ಮತ್ತು ಉತ್ತರ ಕನ್ನಡದ ಎರಡು ತಾಲೂಕುಗಳಲ್ಲಿ ಈಗ ಅಲ್ಲಿಯ ಜಿಲ್ಲಾಡಳಿತ ಈಗ ರಜೆ ಘೋಷಣೆ ಮಾಡಿದ್ದಾರೆ. ಇನ್ನು ಕರ್ನಾಟಕ ಅಷ್ಟೇ ಅಲ್ಲ, ಮೆಗಾ ಸ್ಫೋಟಕ್ಕೆ ಈಗ ಹಿಮಾಚಲ ಪ್ರದೇಶದ ಜನ ಕೂಡ ಈಗ ಬೆಚ್ಚಿ ಬಿದ್ದಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರು ಕೊಚ್ಚಿ ಹೋಗಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಹಿಮಾಚಲ ಪ್ರದೇಶದಲ್ಲೂ ಕೂಡ ಸಾಕಷ್ಟು ಸಮಸ್ಯೆ ಆಗಿದೆ. ಇಪ್ಪತ್ತಕ್ಕಿಂತ ಹೆಚ್ಚು ಕಾರ್ಮಿಕರು ಕೊಚ್ಚಿ ಹೋಗಿರುವ ಶಂಕೆಯನ್ನು ಈಗ ವ್ಯಕ್ತಪಡಿಸ್ತಾ ಇದ್ದಾರೆ. ಎನ್ ಡಿ ಆರ್ ಎಫ್ ಸಿಬ್ಬಂದಿಯಿಂದ ಕಾರ್ಯಾಚರಣೆ ಈಗ ಮುಂದುವರಿತಾ ಇದೆ. ಹಿಮಾಚಲ ಪ್ರದೇಶದಲ್ಲೂ ಸಾಕಷ್ಟು ಮಳೆ ಅವಾಂತರ. ಹಿಮಾಚಲ ಪ್ರದೇಶದ ಕುಲುವಿನ ಸೈಂಜ್ ಕಣಿವೆ ಇದು, ಅಲ್ಲಿ ಸಮಸ್ಯೆ ಆಗಿದೆ. ಮೆಗಾ ಸ್ಫೋಟ ಮೆಗಾ ಸ್ಫೋಟಕ್ಕೆ ಈಗ ಅಲ್ಲೋಲ ಕಲ್ಲೋಲ, ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾದಂತಹ ಸನ್ನಿವೇಶ ಈಗ ಕ್ರಿಯೇಟ್ ಆಗಿದೆ ಅಂತ. ಸಾಕಷ್ಟು ಮಳೆ ಬರ್ತಾ ಇದೆ. ಮಳೆಯಿಂದ ಅಲ್ಲಿ ಗುಡ್ಡ ಕುಸಿಯುವಂಥ ಪ್ರಸಂಗಗಳು ನಿತ್ಯ ನಿರಂತರ ಆಗ್ತಾ ಇದ್ದಾವೆ ಅಲ್ಲಿ. ಮಳೆಗಾಲದಲ್ಲಂತೂ ಆ ಭಾಗದ ಜನರಿಗೆ ನರಕ ಯಾತನೆ. ಮತ್ತು ಈ ಅಸ್ಸಾಂ ಇರ್ಬೋದು, ಕಣಿವೆ ರಾಜ್ಯಗಳಿರ್ಬೋದು, ಈ ಹಿಮಾಚಲ ಪ್ರದೇಶ ಇರ್ಬೋದು, ಮೊದಲೇ ಅದು ಹಿಮಾಚಲ ಪ್ರದೇಶ ಥಂಡಿ ವಾತಾವರಣ, ಈಗಂತೂ ಮಳೆ ಬರ್ತಾ ಇರೋದ್ರಿಂದ ಮೇಘಸ್ಫೋಟದಿಂದ ಸಾಕಷ್ಟು ಈಗ ಅಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಹಾವೇರಿಯಲ್ಲಿ ಗುತ್ತಿಗೆದಾರ ಶಿವಾನಂದ ಕೊಲೆಯಾಯಿತು. ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪರಾರಿಯಾಗಲಿಕ್ಕೆ ಯತ್ನಿಸಿದ ಆರೋಪಿಗಳ ಮೇಲೆ ಪೊಲೀಸ್ನವರು ಫೈರಿಂಗ್ ಮಾಡಿದ್ದಾರೆ. ಆರೋಪಿಗಳನ್ನ ವಶಕ್ಕೆ ಪಡೆಯುವಾಗ ಪರಾರಿಯಾಗಲಿಕ್ಕೆ ಆರೋಪಿಗಳು ಯತ್ನ ಮಾಡಿದ್ರು. ಪೊಲೀಸ್ನವರ ಮೇಲೇನೆ ಹಲ್ಲೆ ನಡೆಸಿ ಎಸ್ಕೇಪ್ ಆಗ್ಲಿಕ್ಕೆ ಯತ್ನ ಮಾಡಿದ್ರು. ಇದು ಶಿವಾನಂದ್, ಗುತ್ತಿಗೆದಾರ ಶಿವಾನಂದ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳನ್ನ ಈಗಾಗಲೇ ಪೊಲೀಸ್ನವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪೊಲೀಸ್ನವರ ಮೇಲೇನೆ ಹಲ್ಲೆ ನಡೆಸಿ ಎಸ್ಕೇಪ್ ಆಗ್ಲಿಕ್ಕೆ ಆರೋಪಿಗಳು ಪ್ರಯತ್ನ ಮಾಡಿದ್ರು. ಆದರೆ ಅವರ ಪ್ರಯತ್ನ ವಿಫಲವಾಗಿದೆ. ಆರೋಪಿಗಳು ತಪ್ಪಿಸಿಕೊಂಡು ಹೋಗುವ ಸಂದರ್ಭದಲ್ಲಿ ಪೊಲೀಸ್ನವರು ಅವರ ಕಾಲಿಗೆ ಫೈರಿಂಗ್ ಮಾಡಿದ್ದಾರೆ. ಹಾನಗಲ್ ತಾಲೂಕಿನ ಕೊಂಡೋಚಿಯ ಬಳಿ ಗುಂಡಿನ ದಾಳಿಯಾಗಿದೆ. ಶಿಗ್ಗಾವಿಯ C P I Satyappa, P S I Sampath ಈಗ ಆಲ್ರೆಡಿ ಆರೋಪಿಗಳನ್ನ ವಶಪಡಿಸ್ಕೊಂಡಿದ್ದಾರೆ. ಆರೋಪಿಗಳನ್ನು ಈಗಾಗಲೇ ಆಸ್ಪತ್ರೆಗೆ ಕೂಡ ಸೇರಿಸಿದ್ದಾರೆ. ಒಂದು ಆಸ್ತಿ ವಿಚಾರಕ್ಕೆ ಆಗಿರುವಂತಹ ಗಲಾಟೆ. ಮತ್ತೆ ಈ ಶಿವಾನಂದ ಏನೀಗ ಮೃತಪಟ್ಟಿದ್ದಾರಲ್ಲ, ಕೊಲೆಯಾಗಿದ್ದಾರಲ್ಲ, ಇವ್ರ ಮನೆಯವರು ಈ ಆರೋಪಿಗಳ ಮನೆಗೆ ಬೆಂಕಿಯೆಲ್ಲ ಹಚ್ಚಿದ್ದಾರೆ. ಯಾಕಂದರೆ ಒಂದು ಒಂದು ಕುಂಟೆ ಎರಡು ಕುಂಟೆ ಜಾಗಕ್ಕೋಸ್ಕರ ಆಗಿರುವಂತಹ ಒಂದು ಆಸ್ತಿ ವಿಚಾರ ಇದು. ಆಸ್ತಿ ವಿಚಾರಕ್ಕೆ ಈಗ ಕೊಲೆಯಲ್ಲಿ ಈ ಕೇಸ್ ಈಗ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಹೈಪ್ ಪಡ್ಕೊಳ್ತಾ ಇದೆ. ವರ್ಷಾಂತ್ಯದಲ್ಲಿ ಈಜಿಪುರ ಫ್ಲೈಓವರ್ ಸಂಚಾರಕ್ಕೆ ಮುಕ್ತಿ ಸಿಗುತ್ತಾ ಅಂತ ಆ ಭಾಗದ ಜನ ಇವಾಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಂಟು ವರ್ಷಗಳಿಂದ, ಬರೋಬ್ಬರಿ ಎಂಟು ವರ್ಷಗಳಿಂದ ಗ್ರಹಣ ಹಿಡಿದಿರುವಂತಹ ಈಜಿಪುರ ಫ್ಲೈಓವರ್ ನಲವತ್ತು ಕೋಟಿ ಬಿಡುಗಡೆಯಾದ್ರೆ ಈ ವರ್ಷ ಕಾಮಗಾರಿ ಕಂಪ್ಲೀಟ್ ಆಗುತ್ತೆ. ಈ ವರ್ಷ ಡಿಸೆಂಬರ್ ಒಳಗಡೆ ಕಂಪ್ಲೀಟ್ ಆಗುತ್ತೆ. ನಲವತ್ತು ಕೋಟಿ ಬಿಡುಗಡೆಯಾದ್ರೆ ಈ ವರ್ಷ ಕಾಮಗಾರಿ ಕಂಪ್ಲೀಟ್ ಆಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಈಗಾಗಲೇ ಫ್ಲೈಓವರ್ ಕಾಮಗಾರಿ ಶೇಕಡ ಐವತ್ತರಷ್ಟು ಪೂರ್ಣ ಆಗಿದೆ, ಇನ್ನು ಐವತ್ತರಷ್ಟು ಪೂರ್ಣ ಆಗಬೇಕಾಗಿದೆ. ಈಜಿಪುರ ಜಂಕ್ಷನ್ನಿಂದ ಕೇಂದ್ರೀಯ ಸದನದವರೆಗಿನ ರಸ್ತೆ ಅದು ಕಾಮಗಾರಿ ಪೂರ್ಣವಾದರೆ ಸಾಕಷ್ಟು ಅನುಕೂಲ ಆಗುತ್ತೆ. ಯಾಕಂದರೆ ಏಳು ಕಡೆ ಟ್ರಾಫಿಕ್ ಸಮಸ್ಯೆಗೆ ಬ್ರೇಕ್ ಬಿದ್ದಂತಾಗುತ್ತೆ. ಯಾಕಂದರೆ ಬೆಂಗಳೂರಿನ ಬಹುದೊಡ್ಡ ಸಮಸ್ಯೆ ವಾಹನ ಸವಾರರಿಗೆ ಪ್ರತಿನಿತ್ಯ ಕಿರಿಕಿರಿ ಆಗ್ತಾ ಇರುವಂಥದ್ದೇ ಟ್ರಾಫಿಕ್. ಈ ಫ್ಲೈಓವರ್ ಆದರೆ ಏಳು ಕಡೆ, ಬರೋಬ್ಬರಿ ಏಳು ಕಡೆ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಫ್ಲೈಓವರು ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಆಗಬೇಕು. ಆದರೆ ಈ ಫಿಫ್ಟಿ ಪರ್ಸೆಂಟ್ ಆಗಲಿಕ್ಕೆ ಈ ವರ್ಷ ಅಂತ್ಯದಲ್ಲೇ ಆ ಆ ಭಾಗದ ಜನ ಈ ಫ್ಲೈಓವರ್ನ ನೋಡ್ತಾರೆ ಅಂದರೆ ಅದಕ್ಕೆ ಇನ್ನೂ ಹಣ ಬಿಡುಗಡೆ ಆಗಬೇಕು. ನಲವತ್ತು ಕೋಟಿ ಹಣ ಬಿಡುಗಡೆ ಆದರೆ ಈ ಡಿಸೆಂಬರ್ ಒಳಗಡೆ ಈ ಎಲ್ಲ ಕಾಮಗಾರಿ ಪೂರ್ಣಗೊಳ್ಳುತ್ತೆ ಅನ್ನುವಂತಹ ಒಂದು ಮಾಹಿತಿ ಈಗ ಇದೆ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.